ಇವತ್ತು ನಾನು ನಮ್ಮ ಉತ್ತರ Karnataka ದ ಸ್ಪೆಷಲ್ ನಾಷ್ಟಾ ಚುನ್ಮರಿ ಸುಸ್ಲಾ ರೆಸಿಪಿನ ಶೇರ್ ಮಾಡಕತ್ತೀನಿ ರೀ. ಉತ್ತರ Karnataka ದಾಗ ಸಾಮಾನ್ಯವಾಗಿ ಎಲ್ಲರ ಮನೆ ಚುನ್ಮರಿ ಸುಸ್ಲಾ ಮಾಡೇ ಮಾಡ್ತೀವಪ್ಪ, ಅದ್ರಾಗೇನು ದೊಡ್ಡಾಗದಂತ ನೀವು ಅಂತಿರ್ಬೋದು. ಆದ್ರೆ ಉತ್ತರ Karnataka ದ ಹೋಟೆಲ್ನಾಗ ಚುನ್ಮರಿ ಸುಸ್ಲಾ ಮಾಡೋ ಪದ್ಧತಿ ಐತಲ್ರಿ, ಸ್ವಲ್ಪ ಬ್ಯಾರೇನ ಐತಿ. ಅವರು ಒಗ್ಗರಣೆಗ 3 ಸೀಕ್ರೆಟ್ ಸಾಮಗ್ರಿ ಹಾಕ್ತಾರ. ಅದಕ್ಕೆ ಹೋಟೆಲ್ನಾಗಿನ ಚುನ್ಮರಿ ಸುಸ್ಲಾ ಐತಲ್ರಿ, ಭಾಳ ರುಚಿ ಇರ್ತೈತಿ. ಯಾರೆಲ್ಲ ಈ ಥರದ ಚುನ್ಮರಿ ಸುಸ್ಲಾ ತಿಂದಿರಿ ಮತ್ತು ನಿಮ್ಮ ಕಡೆ ಏನರ ಈ ಥರ ಸುಸ್ಲಾ ಮಾಡ್ತಿದ್ರಪ್ಪ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ.
ಬರ್ರಿ ಹಂಗಂದ್ರೆ ಇವತ್ತಿನ ರೆಸಿಪಿನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಇರೋಂಥ ಬೆಲ್ನ ಮರಿದನ್ನ ಕ್ಲಿಕ್ ಮಾಡಿರಿ.
ಮೊದ್ಲು ಚುನ್ಮರಿ ತೊಯ್ಸಾಕತ್ತೀನಿ ರೀ. ಒಂದು ಬುಟ್ಟಾಗ ಭಾಳಷ್ಟು ನೀರು ಹಾಕಿಟ್ಕೊಂಡಿದ್ದೆ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ಚುನ್ಮರಿ ಹಾಕಿ ಇವನ್ನ ಚಂದಂಗೆ ನೀರಾಗ ಮುಳುಗಿಸ್ಬೇಕು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕೈಯಾಗ ಪಟ್ ಅಂತ ತೊಗೊಂಬಿಟ್ಟು ಹಿಂಡಬೇಕು. ಭಾಳೊತ್ತು ನೀರಾಗ ಬಿಡಬಾರ್ದು ಮತ್ತು ಭಾಳ ಜೋರಂಗೆ ಭಾರ ಹಾಕಿ ಹಿಂಡಬಾರ್ದು. ಭಾಳೊತ್ತು ನೀರಾಗ ಬಿಟ್ಟು ಜೋರಂಗೆ ಹಿಂಡಿದ್ರೆ ಚುನ್ಮರಿ ಮುದ್ದು ಮುದ್ದಾಗ್ತಾವ್ರಿ, ಅವಾಗ ಸುಸ್ಲ ರುಚಿ ಆಗೋದಿಲ್ಲ. ಫಸ್ಟ್ ಟೈಮ್ ಚುನ್ಮರಿ ಸುಸ್ಲಾ ಮಾಡೋರಿಗೆ ಆಲ್ರೆಡಿ ನಾನು ಒಂದು ಡೀಟೇಲ್ ವಿಡಿಯೋ ಶೇರ್ ಮಾಡೀನಿ ರೀ. ಯಾರಿಗ್ರಿ ಆ ರೆಸಿಪಿ ಬೇಕಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಐತಿ, ಚೆಕ್ ಮಾಡಿರಿ. ಎಲ್ಲ ಚುನ್ಮರಿನ ಹಿಂಡಿದ ಮೇಲೆ ಕೈಲಿ ಹಿಂಗೆ ಅವನ್ನ ಸ್ವಲ್ಪ ಅಮಾತ್ಲೆ ಅಂದ್ರೆ ಭಾಳ ನಿಧಾನ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಹಿಂಡಿದ ತಕ್ಷಣ ನಾವು ಸ್ವಲ್ಪ ನಿಧಾನ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡಿವಪ್ಪ ಅಂತಂದ್ರೆ ಸುಸ್ಲ ಉದ್ರುದ್ರ ಆಗ್ತೈತಿ. ಭಾಳೊತ್ತು ಬಿಟ್ರೆ ಆಮೇಲೆ ಅವು ಗಂಟಾಗ್ತಾವ, ಅವಾಗ ಚಲೋ ಆಗೋದಿಲ್ಲ. ಆಮೇಲೆ ನಾ ಇಲ್ಲಿ ಒಂದು 3-4 ಮಂದಿಗೆ ಆಗುವಷ್ಟು ಚುನ್ಮರಿ ತೊಗೊಂಡಿನಿ ರೀ. ನೆಕ್ಸ್ಟ್ ಇದಕ್ಕೆ ಒಂದು ಮಸ್ತ್ ಖಡಕ್ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಕಡಾಯಿ ಬಿಸಿ ಮಾಡೋಕ್ಕಿಟ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಕತ್ತೀನಿ ರೀ. ಈ ರೆಸಿಪಿಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ 1 ಟೀ ಸ್ಪೂನ್ ಸಾಸ್ವೆ ಮತ್ತು 1 ಟೀ ಸ್ಪೂನ್ ಜೀರಿಗೆ ಹಾಕಿದ್ದೆ ರೀ. ಎರಡು ಚಲೋ ತಂಗೆ ಚಟಪಟ ಅಂತ ಸಿಡಿದ್ಮೇಲೆ ನೆಕ್ಸ್ಟ್ ಈಗ 1 ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕಿ ಹುರಿತೀನಿ. ಶೇಂಗಾನ ಹಿಂಗೆ ಚಲೋ ತಂಗೆ ಕೆಂಪಾಗೋತನ ಹುರಿದ್ಮೇಲೆ ನೆಕ್ಸ್ಟ್ ಇದ್ರಾಗ 3-4 ಸಣ್ಣ ಕಟ್ ಮಾಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಇವನ್ನೂ ಸ್ವಲ್ಪ ಹೊತ್ತನ ಚಲೋ ತಂಗೆ ಹುರಿತೀನಿ ರೀ. ಈ ಸೂಸ್ಲ ಐತಲ್ರಿ, ಹೋಟೆಲ್ ಸ್ಟೈಲ್ ಸೂಸ್ಲ ಐತಲ್ಲ, ಸ್ವಲ್ಪ ಖಾರ ಇರ್ತೈತೆ ಟೇಸ್ಟ್ನಾಗ. ನಿಮ್ಗೆ ಎಷ್ಟು ಖಾರ ಬೇಕಂತೇಳಿ ನೀವು ನೋಡ್ಕೊಂಡು ಹಾಕೋರಿ. ಆಮೇಲೆ ಒಂದು 8-10 ಕರಿಬೇವು ಹಾಕಿ ಮಿಕ್ಸ್ ಮಾಡಿ ಈಗ ಉಳ್ಳಾಗಡ್ಡೆ ಹಾಕಕತ್ತೀನಿ ರೀ. ಸಣ್ಣಗೆ ಕಟ್ ಮಾಡಿದ 2 ಉಳ್ಳಾಗಡ್ಡಿ ಮತ್ತು 1 ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿದ್ದಾರೆ. ಹೈ ಫ್ಲೇಮ್ನಾಗ ಉಳ್ಳಾಗಡ್ಡಿನ ಸ್ವಲ್ಪ ಹೊತ್ತನ ಹುರಿತೀನಿ. ಈ ರೆಸಿಪಿಗೆ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನ ಬೇಕ್ರಿ, ಕಡಿಮೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಆಮೇಲೆ ಉಳ್ಳಾಗಡ್ಡಿನ ಭಾಳೊತ್ತನ ಹುರಿಬಾರ್ದು, ಸ್ವಲ್ಪ ಮೆತ್ತಗಾದ್ರೆ ಸಾಕು. ಈ ರೆಸಿಪಿಯ ಮೊದಲನೇ ಸೀಕ್ರೆಟ್ ಸಾಮಗ್ರಿ ಯಾವುದಪ್ಪ ಅಂತಂದ್ರೆ ಟೊಮೆಟೊ. ಒಂದು ಸಣ್ಣಗೆ ಕಟ್ ಮಾಡಿ ಟೊಮೆಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟೊಮೆಟೊನ ಸ್ವಲ್ಪ ಮೆತ್ತಗಾಗೋತನ ಹುರಿತೀನಿ.
ಸಾಮಾನ್ಯವಾಗಿ ಮನ್ಯಾಗ ಸೂಸ್ಲಾ ಮಾಡೋ ಮುಂದೆ ಭಾಳ ಮಂದಿ ಟೊಮೆಟೊ ಹಾಕೋದಿಲ್ಲ ರೀ, ನಿಂಬೆಹಣ್ಣಿನ ರಸ ಹಾಕ್ತಾರೆ. ಟೊಮೆಟೊ ಸ್ವಲ್ಪ ಮೆತ್ತಗಾದ್ಮೇಲೆ ನೆಕ್ಸ್ಟ್ ಈಗ ಎರಡನೇ ಸೀಕ್ರೆಟ್ ಸಾಮಗ್ರಿ ಯಾವುದಪ್ಪ ಅಂತಂದ್ರೆ ಹುಣಸೆಹಣ್ಣಿನ ರಸ. ಸ್ವಲ್ಪ ಬೆಲ್ಲದ ಪುಡಿ ಹಾಕಿದ್ದಾರೆ. ಬೆಲ್ಲದ ಬದಲಿ ನೀವು ಸಕ್ಕರೆನೂ ಹಾಕ್ಕೋಬೋದು. ಹುಳಿ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಟೊಮೆಟೊನೂ ಹಾಕಕತ್ತೀವಲ್ಲ, ಹಾಗಾಗಿ ನೀವು ಟೊಮೆಟೊ ಮತ್ತು ಹುಣಸೆಹಣ್ಣನ್ನು ನೋಡ್ಕೊಂಡು ಹಾಕೋರಿ. ಸಣ್ಣ ಉರಿ ಒಳಗೆ 1 ನಿಮಿಷ ತನಕ ಇದನ್ನು ಚಲೋ ತಂಗೆ ಹುರಿಬೇಕು. ಫ್ರೆಂಡ್ಸ್, ಈ ರೆಸಿಪಿ ಒಳಗೆ ಒಗ್ಗರಣೆ ಭಾಳ ಮುಖ್ಯ. ನೀವು ಒಗ್ಗರಣೆ ಹೆಂಗೆ ಹಾಕ್ತೀರಿ ನೋಡ್ರಿ, ಅದ್ರ ಮೇಲೆ ಸೂಸ್ಲ ಟೇಸ್ಟು ಡಿಪೆಂಡ್ ಆಗಿರ್ತೈತಿ. ಹೋಟೆಲ್ನಾಗ ಭಾಳ ಖಡಕ್ ಒಗ್ಗರಣೆ ಹಾಕ್ತಾರೆ. ಎಣ್ಣೆ, ಉಳ್ಳಾಗಡ್ಡಿ, ಹುಳಿ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ. ಈ ಸೂಸ್ಲ ಟೇಸ್ಟ್ನಾಗ ಸ್ವಲ್ಪ ಹುಳಿ ಸ್ವಲ್ಪ ಖಾರ ಇರ್ತೈತಿ. ನೆಕ್ಸ್ಟ್ ಈಗ ಮೂರನೇ ಸೀಕ್ರೆಟ್ ಸಾಮಗ್ರಿ ಯಾವುದಪ್ಪ ಅಂತಂದ್ರೆ ಹಾಲು. ಒಂದು ಅರ್ಧ ಕಪ್ಪಷ್ಟು ಕಾಯಿ ಸಾರಿಸಿದ ಹಾಲು ತಗೊಂಡೀನಿ. ಗ್ಯಾಸ್ನ ಪೂರ ಸಣ್ಣ ಮಾಡ್ರಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಇದೇನಪ್ಪ ಈಕಿ ಇಷ್ಟು ಹುಳಿ ಹಾಕ್ಯಾಳ, ಅದ್ರಾಗ ಹಾಲು ಹಾಕಕತ್ತಾಳ, ಹಾಲು ಒಡೆಯಂಗಿಲ್ಲನಂತ ನೀವು ಅಂತಿರ್ಬೋದು. ಟೊಮೆಟೊ ಮತ್ತು ಹುಣಸೆಹಣ್ಣನ್ನ ಚಲೋ ತೆಂಗೆ ಹುರಿದ ಮೇಲೆ ಹಾಲು ಹಾಕ್ರಿ, ಅವಾಗ ಹಾಲು ಒಡೆಯೋದಿಲ್ಲ. ಈಗ ಇದನ್ನು ಸಣ್ಣ ಉರಿ ಒಳಗೆ ಒಂದು ಕುದಿ ಬರೋ ತನಕ ಕೈ ಆಡ್ಸ್ಕೊಂತಿರ್ರಿ, ಸ್ವಲ್ಪ ಕೈ ಬಿಡಕ್ಕೆ ಹೋಗ್ಬ್ಯಾಡ್ರಿ. ಎದಕ್ಕೆ ಹಾಲು ಹಾಕ್ತೀರಿ ಅಂತ ಹೋಟೆಲ್ನವ್ರು ಕೇಳಿದ್ರೆ ಸೂಸ್ಲಾ ಭಾಳ ರುಚಿ ಆಗ್ತೈತ್ರಿ ಅಂತ ಹೇಳಿದರು. ಹೌದು ಫ್ರೆಂಡ್ಸ್, ಕರೆನ ಹಿಂಗೆ ಹಾಲು ಹಾಕಿ ಒಂದ್ಸಲ ಸೂಸ್ಲಾ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಈ ರೀತಿ ಮಾಡೋದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಆದ್ರೆ ಯಾವಾಗರೆ ಒಂದ್ಸಲ ಮಾಡ್ಕೊಂಡು ತಿಂದ್ರೆ ಏನೂ ತೊಂದರೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಲು ನೋಡ್ರಿ ಹಿಂಗೆ ಕುದ್ಯಾಕ ಶುರು ಆದ್ಮೇಲೆ ಈಗ ಇದ್ರಾಗ ಮೊದಲೇನು ತೊಯ್ಸಿಟ್ಕೊಂಡಿದ್ದಲ್ರಿ ಚುಮ್ಮರಿ, ಅವನ್ನ ಹಾಕ್ತೀನಿ. ಮತ್ತು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಪುಟಾಣಿ ಪುಡಿ ಅಂದ್ರೆ ಹುರ್ಗಡ್ಲೆ ಪುಡಿ ಹಾಕಿದ್ದೆ ರೀ. ಆಮೇಲೆ ಸಣ್ಣಂಗೆ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡಕತ್ತೀನಿ ರೀ. ನಾವು ಎಷ್ಟು ಹಾಲು ಹಾಕಿರ್ತೀವಲ್ರಿ ಅದ್ರ ಮೇಲೆ ಪುಟಾಣಿ ಪುಡಿ ಎಷ್ಟು ಹಾಕ್ಬೇಕಂತೇಳಿ ಡಿಪೆಂಡ್ ಆಗಿರ್ತೈತಿ. ಹಾಗಾಗಿ ಹಾಲನ್ನ ತೀರಾ ಕಡಿಮೆನೂ ಹಾಕ್ಬೇಡ್ರಿ, ತೀರಾ ಜಾಸ್ತಿನೂ ಹಾಕ್ಬೇಡ್ರಿ, ನೋಡ್ಕೊಂಡು ಹಾಕ್ರಿ. ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ, ಖಾರ ಉಪ್ಪು ಎಲ್ಲ ಸರಿ ಐತಿಲ್ಲ ಅಂತೇಳಿ ಚೆಕ್ ಮಾಡಿರಿ. ಆಮೇಲೆ ಸೂಸ್ಲ ಭಾಳ ಮುದ್ದಿ ಮುದ್ದಿ ಸ್ವಲ್ಪ ಹಸಿ ಹಸಿ ಅನ್ಸಕತ್ತಿತ್ತಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಪುಟಾಣಿ ಪುಡಿ ಹಾಕಿ ಸ್ವಲ್ಪ ಹೊತ್ತನ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿರಿ. ಸಣ್ಣ ಉರಿ ಒಳಗೆ ಒಂದು 2-3 ನಿಮಿಷ ತನಕ ಸಾವಕಾಶ ಚಲೋ ತಂಗೆ ಮಿಕ್ಸ್ ಮಾಡಿದ್ರ ಆತ್ ನೋಡ್ರಿ. ಸ್ಪೈಸಿ ಆ್ಯಂಡ್ ಟ್ಯಾಂಗಿ ನಮ್ಮ Uttara Karnataka special Chunmuri susla ready. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿತ್ತಪ್ಪ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಿಂಬೆಹಣ್ಣು ಮತ್ತು ಪುಟಾಣಿ ಹಿಂಡಿ ಜೊತೆ ಈ ಸುಸ್ಲಾನ ಹೋಟೆಲ್ನಾಗ ಸರ್ವ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ Paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೆ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.